Leela Vinod studio YouTube channel ಎಲ್ಲ ವೀಕ್ಷಕರಿಗೂ ದೇವರು ಎಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ, ಅಂತಸ್ತು, ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತಾ ಇದ್ದೀವಿ. ನಮಸ್ಕಾರ. ನಮಸ್ಕಾರ ವೀಕ್ಷಕರೇ. ಇದು ಕಲಾವಿದರ ಆಗು ಹೋಗು, ಬದುಕು, ಅವರ ಹವ್ಯಾಸ, ಬರೀ ಇದ್ರ ಬಗ್ಗೆ ನಿಮಗೆ ಅದರ ರಸದೌತಣನ ಕೊಡುವಂಥ ಒಂದು ಹೊಸ ಚಾನೆಲ್ಲು. ವೀಕ್ಷಕರೇ, ಇವತ್ತು ನನ್ನ ಸಿನಿ ಜರ್ನಿ ಅಲ್ಲದೆ ನನ್ನ ಖಾಸಗಿ ಬದುಕು, ನನ್ನ ತೋಟ, ಅದನ್ನು ನಿಮಗೆ ತೋರ್ಸೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಬನ್ನಿ ನನ್ನ ಜೊತೆಲಿ ಹೋಗೋಣ. ಇದೇ ನನ್ನ ತೋಟ. ಪ್ರತಿಯೊಂದು ನಾವೇನು ಗಿಡ ಬೆಳೆದಿದ್ದೀವಿ, ನಾನು ನನ್ನ ತಾಯಿಯವರು ಸೇರಿ ಏನು ಕೆಲಸ ಮಾಡಿದ್ದೀವಿ ಈ ತೋಟದಲ್ಲಿ ಅಂತ ನಿಮ್ಗೆ ಅರ್ಥ ಆಗುತ್ತೆ. ಬನ್ನಿ, vinod Raj ಒಬ್ಬನೇ ಈ ತೋಟನ ಮಾಡಿದವನಲ್ಲ. vinod Raj ಅವರ ತಾಯಿ ಸೃಷ್ಟಿ ದೇವತೆಯವರು, ಪ್ರಕೃತಿ ಮೇಲೆ ತಲ್ಲೀನತೆ ಹೊಂದಿ ಪ್ರಕೃತಿನ ಅಷ್ಟು ಇಷ್ಟಪಟ್ಟವ್ರು ನನ್ನ ತಾಯಿ. ಅವರು ಸೃಷ್ಟಿಸಿರುವಂಥ ಈ ತೋಟ, ಈ ಸುಂದರವಾದ ತೋಟ ಖಂಡಿತ ನೀವೆಲ್ಲರೂ ನೋಡಲೇಬೇಕು. ಅಮ್ಮ ಹೇಗೆ ನನಗೆ ಈ ವ್ಯವಸಾಯದ ಬದುಕು, ಒಂಟಿತನನ ಹೇಗೆ ಕಳಿಬೇಕು, ಈ ಗಿಡ ಮರಗಳ ಜೊತೆಲಿ ಹೇಗೆ ನಾವು ಇರಬೇಕು, ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ ನನಗೆ. ಹಾಗಾಗಿನೇ ನಂದು ಒಂದಷ್ಟು ಜೀವನನ ನಾನು ಇಲ್ಲಿ ಕಳೆದ್ಬಿಟ್ಟೆ. ಒಂದು ಹನ್ನೆರಡು ಹದಿಮೂರು ವರ್ಷ ಚಿತ್ರರಂಗನ ಬಿಟ್ಟು ನಾನು ಇಲ್ಲೇ ಬಾಳಿದ್ದೀನಿ ಅಂತಂತ ಹೇಳಿದ್ರೆ, ನಿಜವಾಗ್ಲೂ ಹೇಳೋಕ್ಕೋದ್ರೆ ನನ್ನ ತಾಯಿಯವರೇ ಅದಕ್ಕೆ ಮುಖ್ಯವಾದ ಕಾರಣ. ಸಿನಿಮಾ ಏನೊಂದು ಇಪ್ಪತ್ತು ಇಪ್ಪತ್ತೈದು ಸಿನಿಮಾಗಳನ್ನ ಮಾಡಿರ್ತೀನಿ. ಏನು ಯಶಸ್ಸು ದೇವರು ಕೊಡಬೇಕೋ ಆ ಕಾಲಕ್ಕೆ ದೇವರು ಕೊಟ್ಟಿದ್ದಾನೆ ಯಶಸ್ಸನ್ನ ನನಗೆ. ಏನು ಅಭಿಮಾನಿಗಳನ್ನ ಕೊಡಬೇಕೋ ಈ ಗಳಿಗೆವರೆಗೂ ಅಭಿಮಾನಿಗಳನ್ನೂ ಕೊಟ್ಟಿದ್ದಾನೆ ನನಗೆ. ಯಾವ ರೀತಿ ನಮ್ಮ ನನ್ನ ಅಭಿಮಾನಿಗಳಿದ್ದಾರೆ ಅಂತಂತ ಹೇಳಿದ್ರೆ, ನಾನು ಸಿನಿಮಾ ಮಾಡಿದ್ರು ಅವ್ರ ಅಭಿಮಾನಿಗಳೇ, ನಾನು ಮಾಡಲಿಲ್ಲ ಅಂದರೆ ಅವ್ರ ಅಭಿಮಾನಿಗಳೇ. ಎಷ್ಟೋ ಸರಿ ಅಭಿಮಾನಿಗಳು ಸಿಕ್ಕಿದಾಗ ನನ್ನ ಹತ್ರ, ಏನು ಸಾರ್ ಇನ್ನೊಂದಷ್ಟು ನೀವು ಮಾಡ್ಬೋದಾಗಿತ್ತಲ್ಲ ಮಾಡ್ಬೋದಾಗಿತ್ತಲ್ಲ ಅಂತ. ಹೌದು, ಮಾಡ್ಬೋದಾಗಿತ್ತು. ಮಾಡೋ ಸಮಯದಲ್ಲಿ ಸರಿಯಾದ ರೀತಿಲಿ ಪ್ರೋತ್ಸಾಹ ಸಿಗಲಿಲ್ಲ ನನಗೆ. ಆದರೆ ಅದ್ರ ಬಗ್ಗೆ ನಾನು ಬೇಜಾರು ಮಾಡ್ಕೊಳ್ಳಿಲ್ಲ. ಕಾರಣನೇ ನನ್ನ ತಾಯಿಯವರು. ಯಾವಾಗ ನಾನು ಸೋತು ನೊಂದು ಕೂತ್ಕೊಳ್ಳೋಣ, ನನಗೆ ಇಮ್ಮಿಡಿಯೇಟ್ ಅವರು ನನ್ನನ್ನು ಡೈವರ್ಟ್ ಮಾಡೋರು. ಮೈಂಡ್ ಮೈಂಡ್ ಡೈವರ್ಟ್ ಮಾಡಬೇಕು. ನನ್ನ ತಾಯಿಯವ್ರ ಹತ್ರ ಪ್ರತಿ ತಾಯಿಂದರು ತಂದೆಂದರು ಕಲಿಬೇಕಾದ್ದು, ಏನೋ ಮಗ ಒಂದು ತಪ್ಪಾಯಿತು, ಸರಿಯಾಗಿ ಓದಲಿಲ್ಲ ಮಾಡಲಿಲ್ಲ, ಏ ಬಿಡ, ಓದಲಿಲ್ಲ ಅಂದರೆ ಏನು, ಒಬ್ಬ ಡ್ರೈವರು ಡ್ರೈವ್ ಮಾಡ್ತಾನೆ ಲೈಸೆನ್ಸ್ ತಗೊಂಡು, ಅವ್ನು ಸೂಪರ್ ಡ್ರೈವರ್ ಆಗ್ತಾನೆ, ಡ್ರೈವರಾಗೂ ಇರ್ತಾನೆ, ಅವ್ನು ಸ್ಪೋರ್ಟ್ಸ್ ಕಾರ್ ಓಡಿಸ್ಬೋದು, ಏನು ಬೇಕಾದರೂ ಮಾಡ್ಬೋದು ಜೀವನದಲ್ಲಿ. ಹಾಗೇನೆ ಬರೀ ಓದಿದ್ರೆ ಮಾತ್ರ ನೀನು ಉದ್ಧಾರ ಆಗ್ತೀಯ ಅನ್ನುವಂಥ ಆ ಕಾನ್ಸೆಪ್ಟ್ ತೆಗೆದಾಕ್ಬಿಡ್ಬೇಕು ನಾವು ಲೈಫಲ್ಲಿ.
ಮೇಯ್ನ್ ಕಾನ್ಸೆಪ್ಟ್ ಏನು ಅಂತಂತ ಹೇಳಿದ್ರೆ, ಬದುಕು ನಾವು ಹೇಗೆ ರೂಪಿಸ್ಕೋಬೇಕು ಅಂತ, ರೂಢಿಸ್ಕೋಬೇಕು ಅಂತ. ಕೆಲವೊಬ್ಬರಿಗೆ ವ್ಯವಸಾಯ ಸರಿ ಹೋಗ್ಬೋದು, ಕೆಲವೊಬ್ಬರಿಗೆ ಬೇರೆ ಹವ್ಯಾಸ ಸರಿ ಹೋಗ್ಬೋದು, ಕೆಲವೊಬ್ಬರಿಗೆ ಮತ್ತೊಂದು ಸರಿ ಹೋಗ್ಬೋದು. ಯಾವುದನ್ನ ಅಂತಂತ ಹೇಳ್ಬಿಟ್ಟು ತಂದೆ ತಾಯಿಂದ್ರೆ ಮಕ್ಕಳ ಒಂದು ಅಭಿರುಚಿ ಏನು ಅಂತ ಅವರೇ ಅರ್ಥ ಮಾಡಿಕೊಂಡು, ಈ ಥರ ಈಗ ನನ್ನ ನಾನು ನನ್ನ ನನ್ನ ತಿಳಿಬರಲು ನನಗಿದು ಸೆಟ್ ಆಗ್ತಾ ಇರಲಿಲ್ಲ ವ್ಯವಸಾಯ. ನನ್ನ ತಾಯಿಯವರು ಒಂದೇ ಒಂದು ಮಾತು ಹೇಳಿದ್ರು. ಹೇಗೆ ಹೇಳಿದ್ರು ಅವರು, ಭೂಮಿ ಅಂತಕ್ಕಂಥದ್ದು ನೋಡಪ್ಪ, ಇದನ್ನು ನೀನು ಸಾಕಬೇಕಾದ್ರೆ ನಾನು ಇಷ್ಟು ದೊಡ್ಡ ತೋಟ ಮಾಡಿ ಒಂದು ಕಡೆಯಿಂದ ಮಾರಿ ಆ ಬಂದಿರೋ ದುಡ್ಡಿನಲ್ಲಿ ನಾನು ಬ್ಯಾಂಕಲ್ಲಿ ಹಾಕ್ಕೊಂಡ್ಬಿಟ್ಟು ನಿನ್ನನ್ನು ಬೆಳೆಸೋಕ್ಕೋ, ಈ ಚಿತ್ರರಂಗದಲ್ಲಿ ನಿನ್ನ ಹಾಕೊಂಡು ಸಿನಿಮಾ ಮಾಡೋದಕ್ಕೋ ಎಲ್ಲದಕ್ಕೂ ಆ ಭೂಮಿ ತಾಯಿ ಹಣನೇ ನನಗೆ ಸಿಕ್ಕಿದ್ದು. ಭೂಮಿ ತಾಯಿಗೆ ನೀ ಬೆಲೆ ಕೊಡು, ಯಾರೇ ಆಗಲಿ. ಇವತ್ತು ಇಂಥ ಒಂದು ಕಷ್ಟದ ಪರಿಸ್ಥಿತಿಲಿ ಕೂಡ ನಾವು ಬದುಕ್ತಾ ಇದ್ದೀವಿ ಅಂದರೆ ಭೂಮಿ ತಾಯಿಂದಲೇ ಬದುಕ್ತಾ ಇದ್ದೀವಿ. ಅದನ್ನೇ ನಾನು ಹೇಳಿದ್ದು, ನನ್ನ ತಾಯಿಯವ್ರ ಹತ್ರ ಕಲಿಬೇಕಾದ ವಿಷಯ ತುಂಬ ಇದೆ. ಎಲ್ಲರೂ ಫಸ್ಟ್ ರ್ಯಾಂಕ್ ಬರೋಕ್ಕಾಗಲ್ಲ, ಆಮೇಲೆ ಎಲ್ಲರೂ ಪ್ರಧಾನಮಂತ್ರಿಗಳಾಗಕ್ಕಾಗಲ್ಲ, ಹಾಗೆ ಎಲ್ಲರೂ ಮುಖ್ಯಮಂತ್ರಿಗಳಾಗಕ್ಕಾಗಲ್ಲ ಒಂದೇ ಸರಿ. ಸೊ ಮುಖ್ಯಮಂತ್ರಿ ಆಗಲಿಲ್ಲ ಅಂತ ಯಾರೂ ಸೂಸೈಡ್ ಮಾಡ್ಕೊಳಕ್ಕೆ ಹೋಗಲ್ಲ, ಪ್ರಯತ್ನ ಪಡ್ತಾರೆ. ಆದರೆ ಆಗ್ಬೋದು. ಇಲ್ವಾ ಇಲ್ವಾ ಇದ್ದಲ್ಲೇ ನಾವೇನು ಮಾಡೋಕ್ಕೆ ಸಾಧ್ಯ? ಆ ಕೆಲಸ ನಾವು ಮಾಡ್ಕೊಂಡು ಹೋಗ್ಬೇಕು. ಆ ಕೆಲಸ ಮಾಡೋ ಅವಕಾಶ ನೀವು ಪ್ರಯತ್ನ ಪಟ್ಟರೆ ನಿಮ್ಗೆ ಅವಕಾಶ ಸಿಗೋದು. ಆಗದೆ ಇರೋ ಜಾಗನ ಬಿಟ್ಬಿಡಿ ಅಂತ ನಾನು ಹೇಳಲ್ಲ, ಆ ಪ್ರಯತ್ನದಲ್ಲಿರಿ, ಬೇರೆ ಒಂದು ಜಾಗ ನೀವು ಹುಡುಕ್ಬೇಕು.
Leela Vinod studio YouTube channel ಎಲ್ಲ ವೀಕ್ಷಕರಿಗೂ ದೇವರು ಎಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ, ಅಂತಸ್ತು, ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತಾ ಇದ್ದೀವಿ. ನಮಸ್ಕಾರ.